ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಈರುಳ್ಳಿ, ತೊಗರಿ ಮತ್ತು ಒಣಮೆಣಸಿನಕಾಯಿ ರೇಟ್ ಎಷ್ಟು ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 14 ಫೆಬ್ರವರಿ 2025. ನೆಲಗಡಲೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 4050, ಮಧ್ಯಸ್ಥ ಬೆಲೆ 5069, ಹೆಚ್ಚಿನ ಬೆಲೆ 6399 ಇದೆ. ಹರಳೆಣ್ಣೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5559, ಮಧ್ಯಸ್ಥ ಬೆಲೆ 5691, ಹೆಚ್ಚಿನ ಬೆಲೆ 5721. ಅಜ್ವಾನು ಕಡಿಮೆ ಬೆಲೆ 1211ರಿಂದ ಮಧ್ಯಸ್ಥ ಬೆಲೆ 10,199, ಗರಿಷ್ಠ ರೇಟು 23,140. ಒಟ್ಟು ಅಜ್ವಾನ್ ಒಟ್ಟು ಬಂದು 606 ರೂಪಾಯಿಯಿಂದ ಹೆಚ್ಚಿನ ಬೆಲೆ 3669 ರೂಪಾಯಿ ಇದೆ. ಮೆಕ್ಕೆಜೋಳ ಕ್ವಿಂಟಲಿಗೆ ಕಡಿಮೆ ಬೆಲೆ 1783, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 2233. ಶೇಂಗಾ ಗರಿಷ್ಠವಾಗಿ 6399 ರೂಪಾಯಿ ರೇಟ್ ನಡೆದಿದೆ. ತೊಗರಿ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 2709, ಮಧ್ಯಸ್ಥ ಬೆಲೆ 7238, ಹೆಚ್ಚಿನ ಬೆಲೆ 7909. ಕಡಲೆಕಾಳು ಕಡಿಮೆ ಬೆಲೆ 4100, ಮಧ್ಯಸ್ಥ ಬೆಲೆ 5960, ಹೆಚ್ಚಿನ ಬೆಲೆ 6036. ಈರುಳ್ಳಿ ಕಡಿಮೆ ಬೆಲೆ 1652, ಮಧ್ಯಸ್ಥ ಬೆಲೆ 2404, ಹೆಚ್ಚಿನ ಬೆಲೆ 3104. ಒಣಮೆಣಸಿನಕಾಯಿ ಕಡಿಮೆ ಬೆಲೆ 1009ರಿಂದ ಮಧ್ಯಸ್ಥ ಬೆಲೆ 8699, ಹೆಚ್ಚಿನ ಬೆಲೆ 13,408. ನವಣೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ 2063ರಿಂದ ಮಧ್ಯಸ್ಥ ಬೆಲೆ 2343, ಹೆಚ್ಚಿನ ಬೆಲೆ 2363. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜಯ ಜವಾನ್, ಜಯ ಕಿಸಾನ್.